ಬಂಗಾರದ ಅಂಗಡಿ ಕಳ್ಳತನ ಪ್ರಕರಣ, ಮತ್ತಷ್ಟು ಅಂತಾರಾಜ್ಯ ಖದೀಮರ ಅರೆಸ್ಟ್. ಕೇಶ್ವಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿನ ರಮೇಶ ಭವನದ ಎದುರುಗಡೆ ಇರುವಂತಹ ಭುವನೇಶ್ವರಿ ಜ್ಯುವೆಲ್ಲರ್ಸ್ ಅಂಗಡಿ ಕಳ್ಳತನದಲ್ಲಿ ಐವರು ಅಂತಾರಾಜ್ಯ ಕಳ್ಳರನ್ನ ಬಂಧಿಸಿದ್ದು, ಸರಿಸುಮಾರು 77 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ಹಾಗೂ ಕೃತ್ಯಕ್ಕೆ ಬಳಸಿದ ಕಾರು, ಗ್ಯಾಸ್ ಕಟರ್ಗಳನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ ಎಂದು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಅವರು ಈ ಕುರಿತು ನಗರದಲ್ಲಿ ಸುದ್ದಿಗಾರರಿಗೆ ಮಾಹಿತಿಯನ್ನು ನೀಡಿದ್ದಾರೆ. ಅಷ್ಟಕ್ಕೂ ಅವರು ತಿಳಿಸಿದ್ದೇನು ಅನ್ನೋದನ್ನ ಕೇಳೋಣ ಬನ್ನಿ.
ಜುಲೈ ತಿಂಗಳು 16ನೇ ತಾರೀಕು ನಮ್ಮ ಹುಬ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಕೇಶವಾಪುರ ಪೊಲೀಸ್ ಠಾಣೆಯಲ್ಲಿ ಒಂದು ಭುವನೇಶ್ವರಿ ಜ್ಯುವೆಲರಿ ಶಾಪ್ ಅದರಲ್ಲಿ ಕಳ್ಳತನ ಆಗಿತ್ತು. ಅದರಲ್ಲಿ ಬೆಳಗಿನ ಜಾವದ ಸಮಯದಲ್ಲಿ ಒಂದು ಕಾರಲ್ಲಿ ಬಂದಂತಹ ವ್ಯಕ್ತಿಗಳು ಗ್ಯಾಸ್ ಕಟರ್ ಯೂಸ್ ಮಾಡಿ ಅಪರಾಧ ಮಾಡಿದ್ದು ತಿಳಿದು ಬಂದಿತ್ತು. ಅದಾದ ನಂತರ ನಮ್ಮ ಕೇಶವಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡು ಒಂದು ನಾಲ್ಕೈದು ಅಧಿಕಾರಿಗಳ ಪ್ರತ್ಯೇಕ ತಂಡಗಳು ಆ ವಾಹನ ಬಂದಿದ್ದನ್ನು ಹುಡುಕೊಂಡು ಅದ್ರ ಜೊತೆಗೆ ಇನ್ನು ಬೇರೆ ಏನು ಲಭ್ಯ ಮಾಹಿತಿ ಇತ್ತು ಅದೆಲ್ಲದರ ಜೊತೆಗೆ ಅಪರಾಧವನ್ನು ಪತ್ತೆ ಮಾಡುವಂಥ ಕೆಲಸ ಮಾಡಿದ್ದಾರೆ. ನಂತರದಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ಗಳನ್ನು ಒಳಗೊಂಡಂಥ ತಂಡಗಳು ಕಳೆದ ಸುಮಾರು 1.5 ತಿಂಗಳ ಕಾಲ ನಿರಂತರವಾಗಿ ಶ್ರಮಪಟ್ಟು ಈ ಪ್ರಕರಣವನ್ನು ಭೇದಿಸಿದ್ದಾರೆ. ಈ ಒಂದು ಪ್ರೋಸೆಸ್ಸಲ್ಲಿ ಅವರು ಗೋವಾ ರಾಜ್ಯ ಸೇರಿದಂತೆ ಮಹಾರಾಷ್ಟ್ರ ಸೇರಿದಂತೆ ಸಾಕಷ್ಟು ಕಡೆ ಆರೋಪಿಗಳನ್ನು ಪತ್ತೆ ಮಾಡಿಕೊಂಡು ಓಡಾಡಿರುವಂಥದ್ದು, ಹುಡುಕಿರುವಂಥದ್ದು ನಮಗೆ ಕಂಡುಬಂದಿದೆ.
ಈ ಸಂದರ್ಭದಲ್ಲಿ ಡಿಸಿಪಿಗಳಾದಂತಹ ಮಹಾನಿಂಗ ನಂದಗಾವಿ, ರವಿ ಸಿಆರ್, ಎಸಿಪಿಗಳಾದಂತಹ ಚಿಕ್ಕಮಠ್, ಶಿವಪ್ರಕಾಶ್ ನಾಯ್ಕ್ ಸೇರಿದಂತೆ ಅನೇಕರು ಕೂಡ ಸಾಥನ್ನ ನೀಡಿದ್ದಾರೆ. Bureau report Santosh Medar, Kannada Janashree news, Hubballi.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannadajanshree news app ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.